ಆಸ್ಪತ್ರೆ ಕಟ್ಟಡ ಉದ್ಘಾಟನೆ ಮಾಡಿರ್ತಕ್ಕಂಥ ಶಂಕುಸ್ಥಾಪನೆ ಮಾಡಿರ್ತಕ್ಕಂಥ ನೆಚ್ಚಿನ ಶಾಸಕರು ಮಂಜುನಾಥ್ ಸರ್ ಅವರೇ ನಮ್ಮ ಪಕ್ಷದ ಅಧ್ಯಕ್ಷರು ಕೋಚಿಮಲ್ ಮಾಜಿ ನಿರ್ದೇಶಕರು ಹಾಲಿ ಅಭ್ಯರ್ಥಿ ನಾಗರಾಜ್ ಅಣ್ಣವರೇ ಮಾಜಿ ಜಿಲ್ಲಾ ಪಂಚಾಯತ್ ಆನಂದ ಆನಂದ್ ರಜಣ್ಣವರೇ ಶ್ಯಾಮೇಗೌಡ್ರೆ ಡಾಕ್ಟರ್ ಪ್ರಕಾಶ್ ಅಣ್ಣವ್ರೆ ಈ ಒಂದು ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕಂಥ ಯುವ ನಾಯಕರಾಗಿರ್ತಕ್ಕಂಥ ಗೊಲ್ಲಳ್ಳಿ ಜಗದೀಶ್ ಅವರೇ ಮತ್ತೆ ಎಲ್ಲ ಇಲ್ಲಿ ನಡೆದಕ್ಕ ಎಲ್ಲ ಪಕ್ಷದ ಮುಖಂಡರೇ ಅಣ್ಣ ತಮ್ಮಂದಿರಂಗಿದೆ ಈಗಾಗ್ಲೇ ಹೇಳಿದ್ರು ಏನು ಜಿಲ್ಲಾ ನೂತನವಾಗಿ ನಿರ್ದೇಶಕರಿಗೆ ಆಯ್ಕೆಯಾಗಿದ್ದಾರೆ ಅಂತ ನಿಜವಾಗ್ಲೂ ಇದು ಯಾರು ನಾವು ಅಷ್ಟು ಸಣ್ಣದಾಗಿ ಯೋಚನೆ ಮಾಡ್ತಕ್ಕಂತ ವಿಷಯ ಅಲ್ಲ ಏನು ನನ್ನ ಸೇರ್ಕೊಂಡು ಒಂಬತ್ತು ಜನ ಡೆಲಿಗೇಟ್ಸ್ ಇದ್ರು ಇವತ್ತು ಅವರ ಒಂದು ಶ್ರಮ ಏನಿದೆ ಅವರ ಒಂದು ತ್ಯಾಗ ಏನಿದೆ ಅವರ ಒಂದು ಪಕ್ಷ ನಿಷ್ಠೆ ಏನಿದೆ ಅದನ್ನು ಯಾವತ್ತಿಗೂ ನಾವು ಮರೆಯೋದಿಕ್ಕೆ ಸಾಧ್ಯನೇ ಇಲ್ಲ ನಮ್ಮ ಮುಖಂಡರ ಜೊತೆ ಅವರು ಸಹ ಏನು ನಮ್ಮ ಎಲ್ಲ ಮುಖಂಡರು ಸೇರಿ ಇವತ್ತು ಈ ಒಂದು ಗೆಲುವು ಕಾರಣರಾಗಿದ್ದಾರೆ ಪಕ್ಷದಲ್ಲಿ ಸಹ ನಾನು ತೊಂಬತ್ತೊಂಬತ್ತಿಂದ ಪಕ್ಷದ ಒಂದು ಕಾರ್ಯದರ್ಶಿ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಸ್ಕೊಂಡು ಬಂದಿದ್ದೀನಿ ಆ ಸೇವೆಗೂ ಸಹ ಇವತ್ತು ಪಕ್ಷ ಕುರಿಸಿ ನನಗೊಂದು ಅಧಿಕಾರ ಕೊಟ್ಟು ನಿಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥ ಒಂದು ಸತ್ಯ ಏನಂತಂದ್ರೆ ಡಿ ಸಿ ಸಿ ಬ್ಯಾಂಕ್ ಪ್ರಾರಂಭ ಆದಾಗ್ಲಿಂದು ಸಹ ನಮ್ಮ ಪಕ್ಷದವರೇ ಅಲ್ಲಿ ಪ್ರತಿನಿಧಿಯಾಗಿ ನಮ್ಮ ಮುಳಬಾಗ ತಾಲೂಕಿನಿಂದ ಪ್ರದಿಸ್ತಾ ಹೋದ ಓದು ಬಾರಿ ನಮ್ಮನ್ನ ನಮ್ಮ ನಮ್ಮ ನಮ್ಮನ್ನ ಯಾವಿ ಅವರು ನಿರ್ದೇಶಕರಾಗಿ ಆಯ್ಕೆ ಆದ್ರೆ ವಿನಾ ಸಾರಿ ಚುನಾವಣೆಗೆ ಹೋಗಿದ್ರು ನಾವೇ ಆಯ್ಕೆ ಆಗ್ತಾ ಇವತ್ತು ನಾವು ಹತ್ತು ಜನ ನಾವೇನಿತ್ತು ಪಕ್ಷ ನಿಷ್ಠೆ ಮೆರೆದು ಯಾವ ರೀತಿ ನನ್ನ ಗೆಲ್ಸ್ಕೊಂಡ್ ಬಂದಿದ್ದಾರೆ ಇವತ್ತು ಒಂದೇ ಒಂದೇ ಒಂದು ಮಾರ್ಚ್ ನಿಂತಿತ್ತು ನಮ್ಮಲ್ಲಿ ಆದ್ರೆ ಇವತ್ತು ಏನು ನಾವು ಚುನಾವಣೆಗೆ ಹೋಗ್ತಾ ಇದ್ವಿ ಡೈರಿ ಚುನಾವಣೆಗೆ ಅಜಗಜಾಂತ್ರದಲ್ಲಿ ಇದ್ದೀವಿ ನಾವು ಅವ್ರಿಗೂ ನಮ್ಗೂ ಅಜಗಜಾಂತ್ರ ವ್ಯತ್ಯಾಸದಲ್ಲಿ ನಮ್ಮ ಪಕ್ಷದ ಡೆಲಿಗೇಟ್ಸ್ ಇವತ್ತು ಇದ್ದಾರೆ ಎರಡೂ ಕ್ಷೇತ್ರದಲ್ಲಿ ಪೂರ್ವ ಆಗ್ಬೋದು ಪಶ್ಚಿಮ ಆಗ್ಬಹುದು ಎರಡೂ ಕ್ಷೇತ್ರದಲ್ಲಿ ಅವ್ರಿಗೂ ನಮ್ಗೂ ಬಹಳ ಅಜಗಜಾಂತ್ರದಲ್ಲಿ ವ್ಯತ್ಯಾಸದಲ್ಲಿ ನಾವಿದ್ದೀವಿ ನಮ್ಮ ಏನು ಸಿ ಬ್ಯಾಂಕ್ ಡೆಲಿಗೇಟ್ಸ್ ಯಾವ ರೀತಿ ಒಂದು ದಿಟ್ಟ ನಿರ್ಧಾರವನ್ನು ತಗೊಂಡ್ರು ಪಕ್ಷ ನಿಷ್ಠೆ ಅಂತ ಹೇಳ್ಬಿಟ್ಟು ತಗೊಂಡ್ರು ಆ ಒಂದು ಭಾವನೆ ನಲ್ಲಿ ತಗೊಂಡಾಗ ನನಗಿಂತ ಹೆಚ್ಚಿನ ಬಹುಮತದಲ್ಲಿ ನಮ್ಮ ಇಬ್ರು ಅಭ್ಯರ್ಥಿ ಕೆಲ್ಸ್ಕೊಂಡು ಬರೋದಿಕ್ಕೆ ಸಾಧ್ಯ ಇದೆ ಇವತ್ತು ಏನು ಸಿ ಬ್ಯಾಂಕ್ ಅಂತಕ್ಕಂಥದ್ದಿದೆ ಇದು ಒಂದು ರೈತರ ಸಂಸ್ಥೆ ನಮ್ಮೆಲ್ಲರ ಅಕ್ಕ ತಂಗಿಯರ ಸಂಸ್ಥೆ ನಿಮ್ಗೆ ಗೊತ್ತಿದೆ ಈ ಬದಲು ಏನಾಗಿತ್ತು ಇವತ್ತು ಯಾವ ರೀತಿ ಇದೆ ಅಂತ ಇವತ್ತು ಒಂದು ನ್ಯಾಷನಲೈಸ್ ಬ್ಯಾಂಕ್ ಅಲ್ಲಿ ಹೋಗಿ ನೀವೇನಾದ್ರು ಸಾಲ ತಗೋಬೇಕಾದ್ರೆ ಒಂದು ಲಕ್ಷ ರೂಪಾಯಿ ಸಾಲ ತಗೋಬೇಕಾದ್ರೆ ಮ್ಯಾನೇಜರ್ ಮುಂದೆ ಹತ್ತು ಸಾರಿ ಕೈ ಕಟ್ಕೊಂಡು ನಿಂತ್ಕೋಬೇಕು ಕೂತ್ಕೊ ಹೇಳೋ ಅಷ್ಟು ಸೌಜನ್ಯ ಇರೋದಿಲ್ಲ ಕೆಲವರು ಮ್ಯಾನೇಜರ್ಗೆ ರೈತರು ಬಂದಿದ್ದಾರೆ ಕೂತ್ಕೊಳ್ಳಿ ಅಂತ ಹೇಳೋ ಸೌಜನ್ಯ ಇರೋದಿಲ್ಲ ಆದ್ರೆ ಇವತ್ತು ಈ ಡಿ ಸಿ ಬ್ಯಾಂಕ್ ಏನಿದೆ ನಿಮ್ಮದೇ ಬ್ಯಾಂಕ್ ಇದು ಧೈರ್ಯವಾಗಿ ಬಂದು ಗಲಾಟೆ ಮಾಡಿ ನಮ್ ಗಲ್ಪಟ್ಟಿಟ್ಕೊಂಡು ನಮ್ಗೆ ಇಷ್ಟ ಅಂತ ಹೇಳ್ಬಿಟ್ಟು ತಗೊಳ್ತಕ್ಕಂಥ ಶಕ್ತಿ ನಿಮ್ಗಿದೆ ಬಟ್ಟಿ ಇಲ್ಲ ಇದ್ರ ಜೊತೆಗೆ ಬಟ್ಟಿ ಇಲ್ಲ ಐದು ಲಕ್ಷದವರೆಗೂ ರೈತರಿಗೆ ಬಡ್ಡಿ ಇಲ್ಲ ಮಹಿಳೆಯರಿಗೆ ಬಟ್ಟಿ ಇಲ್ಲ ಇವತ್ತು ನೀವ್ ಯಾರ್ಯಾರು ಡೈರಿ ಅಧ್ಯಕ್ಷ ಇದ್ದೀರಿ ನೀವೊಂದು ಪಟ್ಟಿ ಮಾಡಿ ನೀವ್ ಯಾರ್ಯಾರು ಅಧ್ಯಕ್ಷ ಇದ್ದೀರಿ ಪ್ರಾಮಾಣಿಕವಾಗಿ ಹಣ ತಗೊಂಡು ಹಸು ಒಂದು ಪಟ್ಟಿ ಮಾಡಿ ಆ ಪಟ್ಟಿ ತಗೊಂಡ್ ಬಂದ್ರೆ ನಿಮಗೂ ಸಹ ಆ ರೈತರಿಗೆ ಸೀನ್ ಪಟ್ಟಿನಲ್ಲಿ ಸಾಲ ಕೊಡ್ತಕ್ಕಂತ ಅವಕಾಶ ಇದೆ ಅದರಿಂದ ಇದೆಲ್ಲ ಆಗ್ಬೇಕಂತಂದ್ರೆ ಅಲ್ಲಿ ಆಡಳಿತ ಮಂಡಳಿ ಎಲ್ಲಿ ಏನಿದೆ ನಮ್ಮ ನಿರ್ದೇಶ ಆಯ್ಕೆ ಹಾಕೊಳ್ಬೇಕು ಇವತ್ತು ನಮ್ಮ ಶಾಸಕರು ಎಲ್ರು ಹೇಳಿದಂಗೆ ಎಷ್ಟು ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ ನಮ್ಮೆಲ್ರಿಗೂ ಗೊತ್ತಿದೆ ಇಷ್ಟು ವರ್ಷದ ಇತಿಹಾಸಗಳಲ್ಲಿ ನಮ್ಮ ಆಲಂಗೂರ್ ಶ್ರೀನ ಕೂಡ ಅಷ್ಟು ಸರಿ ಸೆಷನ್ ಅಲ್ಲಿ ಮಾತಾಡಿಲ್ಲ ಕೆಲಸ ಮಾಡ್ತಾ ಇದ್ರು ಅವರು ಮಾತಾಡಿಲ್ಲ ಆದ್ರೆ ಇವತ್ತು ವಿರೋಧ ಪಕ್ಷದಲ್ಲಿ ಇದ್ರು ಸಹ ಶಾಸಕರು ಯಾವ ರೀತಿ ನಮ್ಮ ತಾಲೂಕಿನ ಬಗ್ಗೆ ಧ್ವನಿ ಇಡೀ ಒಂದು ಕೆಲಸದಿಂದ ನಮ್ಮ ತಾಲೂಕು ಏನ್ ಗೌರವ ಇದೆ ಯೋಚನೆ ಮಾಡಬೇಕು ಇವತ್ತು ಏನು ಒಂದು ಬೆಟ್ಟದಷ್ಟು ಸಮಸ್ಯೆ ಇತ್ತು ನಮ್ಮ ಅಭ್ಯರ್ಥಿಗಳ ಆಯ್ಕೆ ಬಗ್ಗೆ ಅವ್ರ ಅದನ್ನ ಬೆಣ್ಣೆನಲ್ಲಿ ಕೂದಲು ತೆಗೆಯುವ ರೀತಿ ಅವ್ರು ಕೈ ಹಿಡಿದ್ರು ಕಾಲಿಡಿದ್ರು ಯಾವ ರೀತಿ ಕನ್ವಿನ್ಸ್ ಮಾಡಿದ್ರು ಇಡೀ ಜಿಲ್ಲೆನಲ್ಲಿ ಇನ್ನ ಕೆಲವು ತಾಲೂಕುಗಳಲ್ಲಿ ಅಭ್ಯರ್ಥಿ ಆಯ್ಕೆ ಮಾಡಕ್ಕಾಗಿಲ್ಲ ನಮ್ಮ ಪಕ್ಷದವ್ರೆ ಆದ್ರೆ ನಮ್ಮ ಶಾಸಕರ ಅದನ್ನ ಸುಲಲಿತವಾಗಿ ಮಾಡಿ ಮುಗಿಸಿ ನಮ್ಮ ಕೈಗೆ ಕೊಟ್ಟಿದ್ದಾರೆ ಅದನ್ನೆಲ್ಲರೂ ಸೇರಿ ಒಗ್ಗಟ್ಟಿನಿಂದ ನಾವು ಗೆಲ್ಸೋ ತಾಲೂಕಿನ ಅಭಿವೃದ್ಧಿಗೆ ನಾವೆಲ್ಲ ಪಾಲ್ಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೇಳ್ತಾ ನನ್ನ ಒಂದು ಗೆಲುವಿಗೆ ಕಾಣ್ತಾ ಎಲ್ಲ ನಮ್ಮ ಮುಖಂಡರು ನಮ್ಮ ಗೆಲ್ಲಿಸು ಅವರ ಒಂದು ಪಾದಗಳಿಗೆ ನಮಸ್ಕಾರ ನಾನು ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ